ಸ್ನೇಹಿತರೆ, ಬೆಂಗಳೂರಿನ ರಾಮೋಹಳ್ಳಿ ಸಮೀಪದ ಮುಕ್ತಿನಾಗ ದೇವಸ್ಥಾನದ ರಾಜಗೋಪುರ ಕುಂಭಾಭಿಷೇಕ ಮತ್ತು ಲೋಕಾರ್ಪಣೆ ಮಹೋತ್ಸವದಲ್ಲಿ ಭಾಗಿಯಾದ ಕೆಲವು ಕ್ಷಣಗಳನ್ನು ನೋಡೋಣ ಬನ್ನಿ.
ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ.
ಎರಡು ಸಾವಿರದ ಹದಿನೇಳನೇ ಇಸವಿ ಜೂನ್ ತಿಂಗಳಿನಲ್ಲಿ ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಮುಕ್ತಿನಾಗನಲ್ಲಿ ಲೀನವಾದ ನಂತರ ಡಾಕ್ಟರ್ ಶ್ರೀ ಪಾವಗಡ ಪ್ರಕಾಶ್ ರಾಯರು, ಹಿರಿಯ ಕಲಾವಿದ ಶ್ರೀ ಶಿವರಾಮ್, ಕಲಾವಿದೆ ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮತ್ತಿತರ ಗಣ್ಯರ ಉಪಸ್ಥಿತಿಯಲ್ಲಿ ಅವರ ಧರ್ಮಪತ್ನಿ ಶ್ರೀಮತಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರು ಧರ್ಮದರ್ಶಿಗಳಾಗಿ ಧರ್ಮದಂಡವನ್ನು ಸ್ವೀಕರಿಸಿದರು.
ಗೌರಿ ಅಮ್ಮ ಎಂದೇ ಫೇಮಸ್ ಆಗಿರುವ ಇವರ ಹೆಸರು ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ. ಶ್ರೀ ಬೃಹತ್ ಮುಕ್ತಿನಾಗ ಕ್ಷೇತ್ರದ ಸ್ಥಾಪಕರಾದ ದೈವಜ್ಞ ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಯವರ ಪತ್ನಿ. ಸುಮಾರು ಇಪ್ಪತ್ತು ವರ್ಷದಿಂದ ಈ ಕ್ಷೇತ್ರದಲ್ಲಿ ಆಯುರ್ವೇದ ಮತ್ತು ಆಸ್ಟ್ರಾಲಜಿ ಮೂಲಕ ಕಷ್ಟ ಅಂತ ಬರೋ ಭಕ್ತರಿಗೆ ಬೆಳಕಾಗಿದ್ದಾರೆ. ಸರ್ಪದೋಷ, ಅಪಮೃತ್ಯು, ಸಂತಾನ, ಉದ್ಯೋಗ, ಮಾನಸಿಕ ದೌರ್ಬಲ್ಯಗಳಿಗೆ ಪರಿಹಾರ ನೀಡುತ್ತಿದ್ದಾರೆ.
ಗೌರಿ ಸುಬ್ರಹ್ಮಣ್ಯ ಅವರು ಧರ್ಮದರ್ಶಿಗಳಾಗಿ ಶ್ರೀ ಮುಕ್ತಿನಾಗ ಕ್ಷೇತ್ರದ ಸಂಪೂರ್ಣವಾಗಿ ಪೂರ್ಣಗೊಳಿಸಿ ರಾಜಗೋಪುರ ನಿರ್ಮಾಣ ಮಾಡಿ ದಿನಾಂಕ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಅಂದರೆ ಇಂದು ಕುಂಭಾಭಿಷೇಕವನ್ನು ಅದ್ಧೂರಿಯಾಗಿ ನೆರವೇರಿಸಿದರು.
ಶ್ರೀ ಬೃಹತ್ ಮುಕ್ತಿನಾಗ ಕ್ಷೇತ್ರ ಇವತ್ತು ರಾಜಗೋಪುರ ಕುಂಭಾಭಿಷೇಕ ಮತ್ತೆ ಲೋಕಾರ್ಪಣೆ ಮಹೋತ್ಸವ ಅದ್ದೂರಿಯಿಂದ ನಡೀತು. ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ಗುರುಗಳ ಹಾಗೂ ಸಾಕಷ್ಟು ಗಣ್ಯರನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ ವೇದಿಕೆ.
ನೋಡಿ, ಕುಂಭಾಭಿಷೇಕಕ್ಕೆ ಹಣ ಕಟ್ಟಿರತಕ್ಕಂತ ಭಕ್ತಾದಿಗಳು ಯಾರೇ ಇರಬಹುದು, ರಸೀದಿಯನ್ನ ತೋರಿಸಿ ಯಾಗಶಾಲೆ ಹತ್ರ ಹೋಗಿ ಕಳಸವನ್ನು ತೆಗೆದುಕೊಂಡು ಬರಬೇಕು. ಕಾಣಿಕೆ ಕೊಡುವಂತ ಭಕ್ತಾದಿಗಳು ಯಾರೇ ಇರಬಹುದು, ರಸೀದಿ ಸೇವಾ ಕೇಂದ್ರದಲ್ಲಿ ತೆಗೆದುಕೊಂಡು.
ಸುಚೇಂದ್ರ ಪ್ರಸಾದ್ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತೇನೆ. ಪ್ರಖ್ಯಾತ ನಟ ಸುಚೇಂದ್ರ ಪ್ರಸಾದ್ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬರ್ಬೇಕು.
ಒಂದು ಹಬ್ಬದ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಯಾವುದೇ ಒಂದು ಇಂತಹ ಮಹತ್ ಕಾರ್ಯ ಆಗ್ಬೇಕಾದ್ರೆ ಅಲ್ಲಿ ಭಗವತ್ ಶಕ್ತಿ ಇದ್ದರೆ ಮಾತ್ರ ಸಾಧ್ಯ. ಒಬ್ಬ ಮನುಷ್ಯನಿಗೆ ಇಷ್ಟೆಲ್ಲ ಮಾಡಲಿಕ್ಕೆ ಕಷ್ಟ. ಪ್ರಾರಂಭದ ದಿನದಲ್ಲಿ ನಾಗನ ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನವನ್ನ ನಡೆಸೋದು ಎಷ್ಟು ಸಮಸ್ಯೆಗಳು ಕಷ್ಟಗಳಿತ್ತು ಅನ್ನೋದು ಆ ನಾಗದೇವರಿಗೆ ಗೊತ್ತು. ನಾವು ಅವತ್ತಿನಿಂದ ಇವತ್ತಿನವರೆಗೆ ಈ ಕುಟುಂಬದ ಜೊತೆಯಲ್ಲಿ ಬಹಳ ಹತ್ತಿರದ ಅನ್ಯೋನ್ಯತೆಯನ್ನು ಹೊಂದಿದ್ದೇವೆ. ಬಹಳ ಸಂತೋಷದ ವಿಚಾರ ಈ ಸಂದರ್ಭದಲ್ಲಿ ಹೇಳಬೇಕಾಯ್ತು ಅಂತಂದ್ರೆ, ನಮ್ಮ ಪಟ್ಟಾಭಿಷೇಕಕ್ಕೆ ಅವತ್ತಿನ ದಿವಸ ವಿಶ್ವೇಶ ತೀರ್ಥ ಶ್ರೀಪಾದಂಗರು ನಮ್ಮ ಪರಮಗುರುಗಳು ಹಾಗೆ ಸಚ್ಚಿದಾನಂದ ಬಾಲಕೇಶ್ವರ ಭಾರತಿ ಮಹಾಸ್ವಾಮಿಗಳು ನಮಗೆ ಪಟ್ಟಾಧಿಕಾರ ಕೊಡುವ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳು
ಎಲ್ಲ ಹೆಣ್ಮಕ್ಳು ಮಾತ್ರ ಬಂಜೆ ಆಗ್ತಾರೆ. ನಾಗನ ಶಾಪ ಇತ್ತು ಅಂತಂದ್ರೆ ಇತ್ತು ಅಂತಂದ್ರೆ ಇದುವರೆಗೂ ಸಹ ನಾನೇ ಇವತ್ತು
ನಾಗನ ಕೃಪೆ ಇದ್ದದ್ರಿಂದಲೇ
ಈ ಬಾಗಿಲು ಹಾಕುವಂಥದ್ದು ಬರ್ತದೆ. ನಮ್ಮನ್ನ ಕರ್ಕೊಂಡು ಹೋಗಿ ನೋಡಿದಾಗ ಅಲ್ಲಿ ಆ ಸಮಯದಲ್ಲಿ ನಾಗೇಶ್ವರ ದೇವಸ್ಥಾನ ಮಾಡಿ ನೋಡಿದಾಗ ನಾಗಕ್ಕೆ ಹಿಂಸೆ ಆಗಿದೆ.
ವೇಂಕಟೇಶಾಯ ಕುರ್ಮಹೇ ತಮೇ ಕಾಮಾನ್ ಕಾಮ ಕಾಮೇಶ್ವರೋ ಶೃಣೋ ದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯ ಸರ್ವಸ್ತೋಮೋತ್ರ ಅತ್ರೋತ್ತಮಹತ್ವತ್ ಸರ್ವಸ್ಯಾಪ್ತೆ ಸರ್ವಸ್ತೆ ಸರ್ವಮೇವ ತೇನಾಪ್ನೋತ್ ಸರ್ವಂ ಧೇತೆ ಯೋ ವೇಧಾದೋ ಸ್ವರಃ ಪ್ರೋಕ್ತೋ ವೇದಾಂಗೇನ ಪ್ರತಿಷ್ಠಿತಃ ತಸ್ಯ ಪ್ರಗತಿವೇದಸ್ಯ ಸ್ಫುರಸ್ತು.
ಕರೆಂಟ್ ಇಲ್ಲ, ಕನ್ನಡಕ ಇಲ್ಲ, ಫೋನ್ ಇಲ್ಲ, ಏನೂ ಇಲ್ಲ, ಒಂದು ಪಾದುಕೆ ಬಿಟ್ಟರೆ ಮತ್ತೆಂಥದ್ದು ಗತಿ ಇಲ್ಲ. ಅಂಥ ಸಂದರ್ಭದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲ ಈ ಬೌದ್ಧರನ್ನ ಓಡಿಸ್ಲಿಕ್ಕೆ ಅಂತೇಳಿ ಮನಗಂಡಂಥದ್ದು. ಆಮೇಲೆ ಎಲ್ಲ ನಾಗಸಾಧುಗಳನ್ನು ಒಟ್ಟು ಮಾಡಿ ಕೂರಿಸಿ ಇಂಥ ದಿವಸ ಪ್ರತಿಯೊಬ್ಬರು ಕುಂಭ ತರಬೇಕು. ಕುಂಭ ತರೋದಷ್ಟೇ ಅಲ್ಲ, ಅಮೃತ ಕುಂಭವನ್ನು ರಕ್ಷಣೆ ಮಾಡಲಿಕ್ಕೆ ಮೂರು ಭೇದವನ್ನು ಮಾಡಬೇಕಾಯಿತು: ಸೌರಶಕ್ತಿ, ಅಗ್ನಿಶಕ್ತಿ, ಶಸ್ತ್ರಶಕ್ತಿ. ಅದೇ ರೀತಿಯಾಗಿ ನೀವು ಸೌರನಿಗೆ ಸುರಿ ಸೂರ್ಯನಿಗೆ ಅರ್ಘ್ಯವನ್ನು ಬಿಡ್ತಾ, ನಿಮ್ಮೊಳಗಡೆ ಅಗ್ನಿಯನ್ನು ಸ್ಥಾಪಿಸ್ಕೊಳ್ತಾ, ನಿಮ್ಮ ಕೈನಲ್ಲಿ ಶಸ್ತ್ರ ಹಿಡಿದು ಬೌದ್ಧರನ್ನು ಓಡಿಸಿ ಈ ಭಾರತವನ್ನು ರಕ್ಷಣೆ ಮಾಡಿ ಅಂತ ಹೇಳಿದಂಥ ಕ್ರಾಂತಿಕಾರಿ ಯೋಗಿ ಅಂದರೆ ಅದು ಶಂಕರಾಚಾರ್ಯರು.
ಈ ದೇವಾಲಯಕ್ಕೊಂದು ರಾಜಗೋಪುರ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು.
ಅಂತ.
ನಮ್ಮ ಇದೇ ಸ್ಥಪತಿಗಳಿಗೆ ನನಗೊಂದು ರಾಜಗೋಪುರವನ್ನು ಚೆನ್ನಾಗಿ ನಿರ್ಮಾಣ ಮಾಡಿಕೊಡಿ, ನನಗೆ ಮಧುರೆಯ ದೇವಾಲಯದಲ್ಲಿರ್ತಕ್ಕಂತಹ ಶೈಲಿಯಲ್ಲಿಯೇ ಮಾಡಿಕೊಡಿ ಅಂತ ಅವ್ರನ್ನ ಕೇಳಿದರು. ತುಂಬ ಕಠಿಣ ಅದು, ಕಷ್ಟ ಅಂತ ಅವರು ಹೇಳಿದರು. ಇಲ್ಲ, ಅದೇನಾಗುತ್ತೋ ನೋಡೋಣ, ಮಾಡೋಣ ಅಂತ ಅವ್ರು ಹೇಳಿದರು. ಕೊನೆಗೆ ಅವರು ಒಂದು ಅರವತ್ತು ಅಡಿ ಮ- ನಿರ್ಮಾಣ ಮಾಡೋಣ ಅಂತ ಹೇಳಿದರು. ಆದರೆ ಅದರ ಶುರುವಾಗೋದಕ್ಕೆ ಮುಂಚೆಯೇ ಅವರು ಅಸುನೀಗಿದ್ದರು. ತದನಂತರದಲ್ಲಿ ಈ ಸ್ಥಪತಿಯವ್ರನ್ನ ನಾನು ಸಾಕಷ್ಟು ಬಾರಿ ಪ್ರಾರ್ಥನೆ ಮಾಡಿದೆ. ಅವರಿಗೂ ಒಂದು ರೀತಿ ಭಯ, ಇವರಿಗೆ ಇಲ್ಲಿ ಎಲ್ಲಿ ಆಗತ್ತೆ, ಹೇಗೆ ಮಾಡಿಕೊಡೋದು ಅಂತ. ತುಂಬ ದಿವಸ ಬೇಡಮ್ಮ ಆಗಲ್ಲ, ಬೇಡಮ್ಮ ಆಗಲ್ಲ ಅಂತ ಒಂದು ಎರಡು ಮೂರು ವರ್ಷಗಳ ಕಾಲ ತಳ್ಳಿದರು. ನಾನು ಹಠ ಬಿಡಲಿಲ್ಲ, ಅವ್ರನ್ನ ಗಟ್ಟಿ ಹಿಡಿದು ನೀವು ಮಾಡಲೇಬೇಕು, ನಿಮಗೆ ನಾನು ಏನು ತೊಂದರೆ ಕೊಡಲ್ಲ ಅಂತ ಹೇಳಿ ಅವ್ರ ಕೈಲಿ ಶುರು ಮಾಡಿಸಿದೆ. ಆದರೂ ಅವರು ಒಳ್ಳೆಯ ಸಹಕಾರ ಕೊಟ್ಟು ಬೇರೆ ಎಲ್ಲ ಕಡೆ ರಾಜಗೋಪುರ ನಿರ್ಮಾಣ ಮಾಡೋದಕ್ಕೆ ಬೇಕಾಗುವ ಸಮಯಕ್ಕಿಂತ ಬಹಳ ಶೀಘ್ರವಾಗಿ ನನಗೆ ಕೇವಲ ಮೂರೇ ವರ್ಷಗಳಲ್ಲಿ ಇಂತಹ ಬೃಹದಾಕಾರದ ಗೋಪುರವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಯಾವಾಗಲೂ ಕೂಡ ಆಭಾರಿಯಾಗಿರ್ತೇನೆ. ಇದು ಬಹಳ ದೊಡ್ಡ ಕನಸು. ಆದರೆ ಯಜಮಾನರು ಅರವತ್ತು ಅಡಿಯ ಗೋಪುರವನ್ನು ಮಾಡು ಅಂತ ಹೇಳಿದ್ರು. ಇವರು ಬಂದು ನನ್ನ ಕೇಳಿದ್ರು, ಅರವತ್ತಡಿ ಹೇಳಿದ್ರು, ಒಂದು ಐವತ್ತಡಿಗೆ ಒಂದು ಗೋಪುರವನ್ನು ಮಾಡೋಣ ಅಂತ ಹೇಳಿದ್ರು.
ನಾನು ಹೇಳಿದೆ, ಏನಿದ್ರು ಅವರು ಮಾಡಿದ್ದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಗಿರ್ಬೇಕೇ ಹೊರತು ಯಾವತ್ತೂ ಕಡಿಮೆ ಆಗಬಾರ್ದು, ಒಂದು ಎಪ್ಪತ್ತಡಿನೇ ಮಾಡೋಣ ಅಂತ ಹೇಳಿದೆ. ಹಾಗಾಗಿ ಅವತ್ತು ಯಾವುದು ನಕ್ಷೆ ತಯಾರಾಗಿದ್ದು ಕೇವಲ ಅರವತ್ತಡಿಗಿತ್ತು. ತದನಂತರದಲ್ಲಿ ಹೊಸ ನಕ್ಷೆಯನ್ನು ತಯಾರು ಮಾಡಿಸಿ ಎಪ್ಪತ್ತು ಅಡಿಗೆ ನಾವು ಇವತ್ತು ನಿಂತಿರುವಂತಹ ಗೋಪುರವನ್ನು ತಯಾರು ಮಾಡಿ ನಿಲ್ಲಿಸಿರುವಂಥದ್ದು. ಮತ್ತೆ ಇಟ್ಟಿಗೆಯಲ್ಲಿ ಮಾಡಿಬಿಡೋಣ, ಕಲ್ಲಲ್ಲಿ ಬೇಡ, ತುಂಬ ಕಷ್ಟ ಆಗಕ್ಕೆ. ತಾವೆಲ್ಲರೂ ಆಗಮಿಸಿದ್ದೀರಾ, ಎಲ್ಲರೂ ಸಾಕಷ್ಟು ಹರಸಿದ್ದೀರಾ. ಎಷ್ಟೊಂದು ಜನ ಮಕ್ಕಳು ಕೂಡ ಬಂದು ತುಂಬ ಒಳ್ಳೆಯದಾಗಲಿ ನಿಮಗೆ ಆಂಟಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಂದರೆ ಎಲ್ಲರೂ ನನಗೆ ಒಂದು ರೀತಿಯ ಒಳ್ಳೆಯ ಭಾವನೆಯಿಂದ ನನಗೆ ಹರೈಸ್ ಹರಸಿ ಹಾರೈಸಿ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ತುಂಬ ಸಂತೋಷದ ವಿಚಾರ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ಸಹೃದಯಿ ಭಕ್ತರು, ಸ್ನೇಹಿತರು, ಬಾಂಧವರು ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ನಮನಗಳನ್ನು ಹೇಳ್ತೀನಿ. ಎಷ್ಟೊಂದು ಜನರ ಸಹಕಾರ ಇದೆ ಈ ಒಂದು ಕ್ಷೇತ್ರಕ್ಕೆ ಅಂತ ತುಂಬ ಖುಷಿಯಾಗುತ್ತೆ. ಅದರ ಜೊತೆಗೆ ಇಂಡಿಯಾ ಸ್ವೀಟ್ ಹೌಸ್ ಮಾಲೀಕರಾದಂತಹ ವಿಶ್ವನಾಥ್ ಅವರು, ಅವರು ಕೂಡ ನನಗೆ ನಿಮ್ಗೇನಾದರೂ ಸಹಾಯ ಸಂದರ್ಭದಲ್ಲಿ ಏನಾದ್ರು ಬೇಕಾದರೆ ಕೇಳಿಮ್ಮ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ಸರಿಯಾಗಿ ಅಚ್ಚುಕಟ್ಟಾಗಿಯೇ ಮಾಡೋಣ ಈ ಕಾರ್ಯಕ್ರಮ ಅಂತ ಹೇಳಿ ಎಲ್ಲರೂ ನನಗೆ ಸಹಕರಿಸಿದ್ದಾರೆ. ಎಲ್ಲರಿಗೂ ನಾನು ಬಹಳ ಹೃದಯಪೂರ್ವಕವಾಗಿ ನಮಸ್ಕಾರವನ್ನು ಹೇಳ್ತೀನಿ. ಎಲ್ಲರೂ ಕೂಡ ಕಾರ್ಯಕ್ರಮವನ್ನು ಇವತ್ತೆಲ್ಲ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ನಮ್ಮ ಸ್ಥಪತಿಯವರಿಗೆ ನಾವು ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತ ಇದ್ದೀವಿ. ಗುರುಗಳೆಲ್ಲರೂ ಸ್ವಲ್ಪ ಹೊರಗಡೆ ಹೋಗಬೇಕು ಅಂತಿದ್ದಾರೆ, ಅದನ್ನೆಲ್ಲ ಮಾಡಿದ ನಂತರ.
ಶ್ರೀ ಎಸ್ ಎಂ ಗಣಪತಿ ಸ್ಥಪತಿಗಳ ಪುತ್ರರಾಗಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಹದಿನಾರನೇ ವಯಸ್ಸಿನಲ್ಲೇ ಶಾಸ್ತ್ರೀಯ ಶಿಲ್ಪಕಲೆಯನ್ನ ಕರಗತ ಮಾಡಿಕೊಂಡಿದ್ರಂತೆ ನೋಡಿ. ಈ ಕಲಾ ಪರಿಣಿತಿಯನ್ನು ಅವಲೋಕಿಸಿದಂತಹ ಕಂಚಿಯ ಪರಮಾಚಾರ್ಯರಾಗಿದ್ದ ಶ್ರೀ ಶ್ರೀ ಜಗದ್ಗುರು ಚಂದ್ರಶೇಖರ ಸರಸ್ವತಿ ಮಹಾಸ್ವಾಮಿಗಳು ಆಶೀರ್ವದಿಸಿದ್ರು. ಈ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಈ ಕಲಾ ಸಾಧನೆಯನ್ನ ಮಾಡಿರೋದು ಒಂದು ಹೆಮ್ಮೆಯ ವಿಚಾರ. ಎರಡು ಸಾವಿರದ ಏಳರಲ್ಲಿ ಬೆಂಗಳೂರಿನ ಹೊಸಕೋಟೆಯ ಸಮೀಪ ಇರುವಂತಹ ಶ್ರೀ ಶಂಕರ ಶಿಲ್ಪಕಲೆಯನ್ನ ಪ್ರಾರಂಭಿಸಿ ದೇಶ ವಿದೇಶಗಳಲ್ಲಿ ವಾಸ್ತು ಯೋಜನೆಯನ್ನ ಪೂರ್ಣಗೊಳಿಸಿದಂಥವ್ರು ಇವರು. ಕರ್ನಾಟಕ ಸರ್ಕಾರದ ವಿಕಾಸ ಸೌಧ, ಬೆಳಗಾವಿಯ ಸುವರ್ಣ ಸೌಧ, ಹೀಗೆ ಹನ ಹೀಗೆ ಅನೇಕ ಕಟ್ಟಡಗಳನ್ನ ಮತ್ತೆ ದೇಗುಲಗಳನ್ನ ನಿರ್ಮಿಸಿ ಚಿಕ್ಕಬಳ್ಳಾಪುರ ಇಲ್ಲೂ ಕೂಡ ಇವರ ಶಿಲ್ಪ ಕಲೆಯ ಈ ಒಂದು ಪರಿಣಿತಿಯನ್ನ ನೀವು ಕಾಣಬಹುದಾಗಿದೆ.
ನಾವೆಲ್ಲರೂ ಇಲ್ಲಿ ಬಂದಿರುವುದೇ ಧರ್ಮಾರ್ಥಕ್ಕಾಗಿ. ಸುಮ್ಮನೆ ಘೋಷವಾಕ್ಯಗಳನ್ನು ಧರ್ಮೋ ರಕ್ಷತಿ ರಕ್ಷಿತಃ ಅಂತೆಲ್ಲ ಹೇಳ್ತೇವೆ, ಆದರೆ ರಕ್ಷಣೆ ಮಾಡೋರ ಸಂಖ್ಯೆ ಕಡಿಮೆ. ಪುರದಲ್ಲಿ ಗೋವುಗಳು ಕಣ್ಮರೆಯಾಗ್ತಿರುವಂಥ ಸಂದರ್ಭದಲ್ಲಿ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ.
ದೇವಳಗಳನ್ನು, ಪ್ರಾಕಾರಗಳನ್ನು, ದೇವಾಲಯಗಳನ್ನು ನಿರ್ಮಾಣ ಮಾಡುವಂಥ ಸಮಯದಲ್ಲಿ ಅವರು ನಾನು ಕಾಣಿಸ್ತಾ ಇಲ್ಲ ಅಥವಾ ಗದ್ಗದಿತರಾಗಿ ಬಹಳ ಕಷ್ಟವಾಯಿತು ಒಂದು ದೇವಾಲಯ ಕಟ್ಟೋದಕ್ಕೆ ಅಂತ ಭಾರತ ಖಂಡದ ಈ ನೆಲದಲ್ಲಿ ಯಾರೂ ಹೇಳದೇ ಇರಲಿ, ಹಾಗಾಗದೇ ಇರಲಿ ಅನ್ನೋ ಕಾರಣಕ್ಕಾಗಿ ಮಾತಾಜಿ ಗೌರಮ್ಮ ಅವರ ಬಲಕ್ಕೆ ಮತ್ತೆ ಬೆಂಬಲಕ್ಕೆ ಬಂದವರು ನಾವು. ವೇದಿಕೆಯಲ್ಲಿ ಪರಮ ಪೂಜ್ಯರಿದ್ದಾರೆ. ಅವರ ಪಾದಾರವಿಂದಗಳಿಗೆ ಪೊಡಮಟ್ಟು ವೇದಿಕೆಯನ್ನು ನಿಜ ಅರ್ಥದಲ್ಲಿ ತೂಕಬದ್ಧಗೊಳಿಸಿರುವಂಥ ಎಲ್ಲ ಗಣ್ಯರಿಗೆ ಸಾದರ ನಮನವನ್ನು ಬಾಗಿದ ಶಿರ ಮತ್ತು ಮುಗಿದ ಕರದೊಟ್ಟಿಗೆ ನಮನವನ್ನು ಅರ್ಪಿಸ್ತಾ, ಮುಂಭಾಗದಲ್ಲಿರುವ ಎಲ್ಲ ಅತಿ ಗಣ್ಯರು ತಾವೆಲ್ಲರೂ ಇಲ್ಲದೆ ದೇವಳದ ಸಂಪರ್ಕ ಇರಿಸಿಕೊಳ್ಳದೆ ಮುಕ್ತಿ ಅಥವಾ ಕೈವಲ್ಯಕ್ಕಾಗಿಯೇ ಸದಾ ಹಪಹಪಿಸಿರುವಂಥ, ಸದಾ ಹಾತೊರೆಯುವಂಥ ಮುಕ್ತಿನಾಗ ದೇವಸ್ಥಾನಕ್ಕೆ ತಾವೆಲ್ಲರೂ ದಯಮಾಡಿಸಿದ್ದೀರಿ. ಗುರುಗಳು ಆದೇಶ ಅನುಜ್ಞೆ ಹೊರಡಿಸಿದ ಹಾಗೆ ನಾವೆಲ್ಲರೂ ನಿರಂತರವಾಗಿ ಮಾತಾಜಿ ಗೌರಮ್ಮನವರು ಮತ್ತೆ ಮುಕ್ತಿನಾಗ ಮತ್ತೆ ಮುಕ್ತಿನಾಗದಂಥ ಅನೇಕ ಕ್ಷೇತ್ರಗಳೇನಿವೆ, ಅದು ಧರ್ಮಕ್ಷೇತ್ರ ಆಗಿರ್ಬೋದು, ಅನ್ನಕ್ಷೇತ್ರ ಆಗಿರ್ಬೋದು, ನೆಲದ ಋಣವನ್ನು ತೀರಿಸುವಂಥ ಸನಾತನ ಧರ್ಮದಲ್ಲಿ ಅಥವಾ ಹಿಂದೂಗಳಾಗಿ ಹುಟ್ಟಿರುವುದಕ್ಕಾಗಿ ಇನ್ನೂ ಮಲಗಿ ನಿದ್ರಿಸುವಂಥ ಯಾವುದೇ ಪರಿಪಾಠವನ್ನು ಪಥ್ಯಕ್ಕೆ ಅದನ್ನು ಪರಿತ್ಯಜಿಸಿ ಪರಿವರ್ತಕರಾಗಿ ಕೆಲಸ ಮಾಡಬೇಕು. ಚೆನ್ನಾಗಿ ಹೇಳ್ತಾ ಇದ್ದಾರೆ ನಿರೂಪಕಿ, ಪರಿವರ್ತನೆ ಜಗದ ನಿಯಮ ಅಂತ ಹೇಳ್ತಾರೆ. ಈ ಪರಿವರ್ತನೆ ಪರಿವರ್ತನೆಯನ್ನು ಸಾಕಾರಗೊಳಿಸಲಾರದು. ನಿಂತ ಆಕಾರಕ್ಕಾಗಿ ಮತ್ತೊಮ್ಮೆ ಬಾಗಿದ ಶಿರದ ನಮನವನ್ನು ಅರ್ಪಿಸ್ತೇನೆ.
ಆ ನಾಗಪ್ಪನೋ ಯಾವ ದೇವಸ್ಥಾನದಲ್ಲಿ ಯಾವ ದೇವರನ್ನೋ ಪ್ರಾರ್ಥನೆ ಮಾಡ್ತಾ ಇರ್ತೀರಿ, ಅದು ಕೊಡು, ಇದು ಕೊಡು, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ.
ನಮಸ್ಕಾರ.
ಅದು ಕೊಟ್ಟು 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 ಸುಸ್ತಾಗ್ಬಿಡುತ್ತೆ. ಹಾಗೆ ತನ್ನ ಶಕ್ತಿಯನ್ನು ನಿಮಗಾಗಿ ಧಾರೆ ಎರೆದು ಸ್ವಲ್ಪ ದುರ್ಬಲವಾದಂತೆ ಕಂಡಾಗ ನಮ್ಮ ಕೌಂಡಿನ್ಯ ಗಣಪತಿ ಶರ್ಮರು ಅದಕ್ಕೆ ಶಕ್ತಿ ತುಂಬುತ್ತಾರೆ, ಹೌದೇನ್ರಿ? ಹಾಗೆ ಶಕ್ತಿ ತುಂಬತಕ್ಕಂಥದ್ದೇ ಕುಂಭಾಭಿಷೇಕ ಅಂತ. ಅಂದರೆ ಸ್ವರ್ಣ ಕುಂಭ ಅಥವಾ ತಾಮ್ರ ಕುಂಭ ಅಥವಾ ಕುಂಭದಲ್ಲಿ ಆ ನಾಗನಿಗೆ ಬೆಳ್ಳಿಯ ತಂತನ್ನು ಬಿಗಿದು ಆ ಕಲಶದಲ್ಲಿ ಸ್ಥಾಪನೆ ಮಾಡಿದಾಗ ಆ ಕಲಶದ ನೀರನ್ನು ಇಂದು ಆ ಗೋಪುರದ ಮೇಲೆ ಸಿಂಪಡಿಸಿದಿರಲ್ಲ, ಅಲ್ಲಿಯ ತನಕ ಆ ನಾಗನ ಶಕ್ತಿಯೆಲ್ಲ ಕಲಶದಲ್ಲಿರುತ್ತೆ. ಈ ಹೊತ್ತು ಬೆಳಿಗ್ಗೆ ಅದಕ್ಕೆ ಕುಂಭಾಭಿಷೇಕ ಮಾಡಿದಾಗ ಮತ್ತೆ ಉಜ್ವಲಿಸುತ್ತೆ. ನೀವು ಹೋಗಿ ಪರೀಕ್ಷೆ ಮಾಡಿ ನೋಡಿ ಇವತ್ತು ನಾಗನ್ನ, ಅದರ ಕಣ್ಣುಗಳನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ. ಇನ್ನು ಒಂದು ಮಂಡಲ ಕಾಲ ಅದರಿಂದ ತೀವ್ರವಾಗಿರತಕ್ಕಂಥ ತೀಕ್ಷ್ಣವಾಗಿರತಕ್ಕಂತಹ ಅಭಯ ವರ ಮುದ್ರೆಗಳು ಬರುತ್ತೆ. ಹೀಗಾಗಿ ನೀವು ಆ ನಾಗನ ಹತ್ತಿರಕ್ಕೆ ಹೋಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಜಾಗೃತವಾಗಿರತಕ್ಕಂಥ, ವಿಶೇಷವಾಗಿರತಕ್ಕಂಥ, ತೇಜೋವಂತವಾಗಿರತಕ್ಕಂತಹ ಕುಂಡಲಿನಿ ಶಕ್ತಿ, ಆ ಕುಂಡಲಿನಿ ಶಕ್ತಿ ನಿಮಗೆ ಹರಿದು ಬರುತ್ತದಾಗಿ ಇದು ಬಹಳ ವಿಶೇಷವಾದ್ದು. ಇನ್ನು ಎರಡನೇ ಕಾರಣ ಏನಪ್ಪ ಅಂದರೆ, ಇವತ್ತು ರಾಜಗೋಪುರದ ನಿರ್ಮಾಣ ಆಗಿದೆ.
ಗರ್ಭಗುಡಿಯ ಮೇಲಿರತಕ್ಕಂಥ ಗೋಪುರವನ್ನು ವಿಮಾನ ಗೋಪುರ ಅಂತ ಕರೀತಾರೆ. ಈ ಇಡೀ ದೇವಸ್ಥಾನದ ಹೊರ ಕವಚದಂತೆ ಇರತಕ್ಕಂಥದ್ದು ರಾಜಗೋಪುರ. ರಾಜಗೋಪುರದ ಮೇಲೆ ಕಲಶಗಳಿವೆ. ಆ ಕಲಶಗಳು ಯಾವ ದೇವಸ್ಥಾನದ ಬ್ರಹ್ಮಸ್ಥಾನದಲ್ಲಿ ತಲೆ ಇರುತ್ತದೆಯೋ ಅದರ ಪಾದಗಳು, ಅದರ ಚರಣಗಳು ಆ ರಾಜಗೋಪುರದ ಮೇಲೆ ಇರುತ್ತೆ ಅಂತ. ಅಂದರೆ ನೀವು ಅಕಸ್ಮಾತ್ ನಿಮ್ಮ ಕಾರ್ಯ ವ್ಯವಧಾನದಿಂದ ಒಳಗೆ ಬರೋದಕ್ಕಾಗದೇ ಹೋದರೆ ನೀವು ಹೊರಗಿನಿಂದಲೇ ಆ ಕಲಶಗಳನ್ನು ನೋಡಿದರೆ ಗರ್ಭಗುಡಿಯಲ್ಲಿ ಇರತಕ್ಕಂಥ ದೈವದ ದರ್ಶನವನ್ನು ಮಾಡಿದಂತೆ ಆಗತ್ತೆ ಅಂತ.
ಧರ್ಮಕ್ಕೂ ಇರುವಂತಹ ಒಂದು ಅಪರೂಪದ ಸಂಬಂಧ ಏನು ಅಂತಂದ್ರೆ, ನಾವು ಕುಂಡಲಿನಿ ಶಕ್ತಿಯನ್ನ ಯಾವುದರ ಆಧಾರದ ಮೇಲೆ ಇವತ್ತು ನಾನ್ ಮಾತನಾಡ್ತಿದ್ದೀನೋ, ಯಾವುದರ ಆಧಾರದ ಮೇಲೆ ಕೋಟ್ಯಂತರ ಜನರನ್ನ ಅಟ್ರಾಕ್ಟ್ ಮಾಡಬಲ್ಲಂತ, ಧಾರ್ಮಿಕ ಸಂಗತಿಗಳಿಗೆ ಅಟ್ರಾಕ್ಟ್ ಮಾಡಬಲ್ಲಂತ ಸಾಮರ್ಥ್ಯವನ್ನ ಪಾವಗಡ ಪ್ರಕಾಶ್ ರಾಯರ್ ತರದವರು, ಆನಂದ್ ಗುರುಜಿ ತರದವರು ಪಡ್ಕೊಂಡಿದ್ದಾರೋ, ಅವೆಲ್ಲದರ ಹಿಂದೆ ಇರುವ ಆ ಕುಂಡಲಿನಿ ಶಕ್ತಿ ಇದೆಯಲ್ಲ, ಆಶ್ಚರ್ಯ ಎನ್ನುವಂತೆ ನಮ್ಮ ಪರಂಪರೆ, ನಮ್ಮ ಶಾಸ್ತ್ರ ಅದನ್ನ ಹಾವಿಗೆ ಹೋಲಿಸುತ್ತೆ. ಸುಷುಮ್ನಾ ನಾಡಿಯ ಮೂಲಕ ಹಾವು ಎದ್ದು ಸಹಸ್ರಾರವನ್ನ, ಮೂಲಾಧಾರದಿಂದ ಸಹಸ್ರಾರವನ್ನ ಸೇರುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೂ ನಾಗನಿಗೂ ಎಷ್ಟು ಹತ್ತಿರದ ಸಂಬಂಧ ಅಂದ್ರೆ, ನಾವು ಚಿಕ್ಕನ್ನಲ್ಲಿರುವಾಗ ನಮ್ಮಮ್ಮ ಪ್ರತಿ ಸೋಮವಾರ ಹುತ್ತಕ್ಕೆ ಹಾಲೆರಿಕೆ ಎರಳಿಕೆ ಅಂತ ಕಳಿಸ್ತಿದ್ರು. ಅದ್ರ ಪಕ್ಕದಲ್ಲಿ ಒಂದು ನಾಗದ ಚಿತ್ರ ಇರುವಂತ ಕಲ್ಲು, ಆ ಕಲ್ಲಲ್ಲಿ ನಾಗ ಸುರುಳಿ ಆಕಾರದಲ್ಲಿರುವಂತ ಎತ್ತರಕ್ಕೆ ನಿಂತಿರುವಂತ ಆ ಚಿತ್ರವನ್ನು ನೋಡುವಾಗ ಏನೂ ಅರ್ಥ ಆಗ್ತಿರ್ಲಿಲ್ಲ, ಆ ಕಲ್ಲಿನಲ್ಲಿ ಕೆತ್ತಿರುವಂತ ಆ ಚಿತ್ರವನ್ನು ನೋಡುವಾಗ. ಆದ್ರೆ ಆನಂತರ ಅರಿತುಕೊಳ್ಳಬೇಕಾದ್ರೆ ಗೊತ್ತಾಯ್ತು, ಇದು ಸಾಕ್ಷಾತ್ ಕುಂಡಲಿನಿಯ ಪ್ರತೀಕವೇ ಆಗಿದೆ ಅಂತ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಅತಿಶ್ರೇಷ್ಠ ಉದ್ದೇಶ ಏನು ಅಂತಂದ್ರೆ, ಕುಂಡಲಿನಿಯನ್ನ ಜಾಗೃತಗೊಳಿಸಿಕೊಂಡು ಮೂಲಾಧಾರದಿಂದ ಸಹಸ್ರಾರಕ್ಕೇರಿಸಿ ಆತ್ಮವನ್ನ ಪರಮಾತ್ಮನೊಂದಿಗೆ ಒಂದು ಮಾಡುವಂತ ಪ್ರಕ್ರಿಯೆ ಇದೆಯಲ್ಲ, ಅದು ಮುಕ್ತಿ ಅಂತ. ಯಾವಾಗ ನಾಗ ಮೂಲಾಧಾರದಿಂದ ಸಹಸ್ರಾರಕ್ಕೆ ಏರಿ ಕೂರ್ತಾನೋ ಆಗ ಆತ ಮುಕ್ತಿ ನಾಗನಾಗಿ ಪರಿಣಮಿಸ್ತಾನೆ. ಅಂತ ಕ್ಷೇತ್ರಕ್ಕೆ ಇದು ಕಾರಣವಾಗಿದೆ ಮತ್ತು ಇದು ಅದಕ್ಕೆ ಪ್ರೇರಣೆ ಕೊಡಬೇಕು ಅಂತ. ನಮ್ಗೆಲ್ರಿಗೂ ಬಹುತೇಕ ಪ್ರೇರಣೆ ಯಾವ್ದಕ್ಕೆ ಸಿಗತ್ತೆ ಅಂತಂದ್ರೆ, ಮೊನ್ನೆ ಯಾರೋ ಹೇಳ್ತಾ ಇದ್ರು, ಇನ್ಫ್ಯಾಕ್ಟ್ ಬಾಗೇಶ್ವರ ಧಾಮ್ ಬಾಬಾ ಹೇಳ್ತಿದ್ರು, ಅಂದ್ರೆ ಬಹಳ ಹೊಸ ಸಂಗತಿ ಅಲ್ಲ, ಅವ್ರು ಬಹಳ ಹೊಸ ರೀತಿಯಲ್ಲಿ ಅದನ್ನು ಹೇಳಿದ್ರು ಅಷ್ಟೇ. ಅವರ ಆಶ್ರಮಕ್ಕೆ ಯಾರೋ ಬಂದಿದ್ರಂತೆ, ಬಂದು ಈ ಆಶ್ರಮಕ್ಕೆ ನಾನು ನಾಲ್ಕು ಫ್ಯಾನ್ ಕೊಡಿಸ್ಬೇಕು ಅಂತ ಹೇಳಿದ್ರಂತೆ. ನಾಲ್ಕು ಫ್ಯಾನ್ ನಲ್ಲಿ ಒಂದೊಂದಕ್ಕೂ ಮೂರ್ ಮೂರ್ ರೆಕ್ಕೆಗಳು, ಅಪ್ಪ, ಮಗ, ಮೊಮ್ಮಗ, ಮೂರ್ ಜನರ ಹೆಸರು ಹಾಕಿದ್ರಂತೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಫ್ಯಾನ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಹೋದ್ಮೇಲೆ ಬಂದು ನೋಡಿದ್ರಂತೆ, ಅದು ಅಷ್ಟೊಂದು ಕೊಟ್ಟು ಇಷ್ಟು ಹೆಸರು ಹಾಕ್ಬಿಟ್ಟಿದಾರಲ್ಲ ಅಂತ. ಕೊನೆಗೆ ಅವ್ರು ಹೇಳಿದ್ರಂತೆ, ಯಾವ ಫ್ಯಾನ್ ಬೇಕಿದ್ರು ಆಫ್ ಮಾಡಿ, ಈ ಮೂರ್ ಫ್ಯಾನ್ ಮಾತ್ರ ಯಾವಾಗ್ಲೂ ಆಫ್ ಮಾಡಬೇಡಿ ಅಂತ.
ಯಾವಾಗ್ಲೂ ಆಫ್ ಯಾಕೆ ಮಾಡಬಾರದು ಅಂದ್ರೆ ಕಾಣಬಾರದು ಹೆಸರು ಅಂತ. ಅದು ಗಿರ್ರಂತ ತಿರುಗ್ತಾ ಇರುತ್ತೆ, ನೀವು ಹೆಸರು ಕೊಟ್ಟು ಉಪಯೋಗ ಇಲ್ಲ, ಹೆಸರು ಬರೆದು ಉಪಯೋಗ ಇಲ್ಲ ಅದರಲ್ಲಿ. ಅದರಿಂದ ಗಾಳಿ ಮಾತ್ರ ಬರಬೇಕು ಅಂತ. ಬಹುತೇಕ ನಾವೆಲ್ಲ ನಮ್ಮ ಆಡಂಬರದ ದೃಷ್ಟಿಯಿಂದ ನಮ್ಮ ದೇವರ ಕೋಣೆಗಳನ್ನ ಸಂಗ್ರಹಿಸ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಮುಕ್ತಿನಾಗ ಕ್ಷೇತ್ರ ನಮ್ಮನ್ನ ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಈ ಪ್ರಪಂಚದಿಂದ ಮುಕ್ತಿಯನ್ನ ಪಡೆಯುವ ಪಡೆಯುವ ದಿಕ್ಕಿನಲ್ಲಿ ನಮಗೆ ಪ್ರೇರಣೆ ಕೊಡುವಂತ ಕ್ಷೇತ್ರವಾದ್ರೆ ಮಾತ್ರ ಆ ತಾಯಿ ಅಷ್ಟು ಪ್ರಯತ್ನ ಪಟ್ಟಿದ್ದಕ್ಕೆ ಸಾರ್ಥಕ ಅಂತ. ನಾನು ಜೊತೆಯಾಗಿ ಹೋಗಬೇಕು. ಈ ಕ್ಷೇತ್ರ ಆ ಜೊತೆಯಾಗುವಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಮುಕ್ತಿನಾಗ ನಮ್ಮೆಲ್ಲರನ್ನ ಜೊತೆಗೂಡಿಸಲಿ, ನಮ್ಮೆಲ್ಲರನ್ನು ಜೊತೆಯಲ್ಲೇ ಮುಕ್ತಿಯ ಹಾದಿಯಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ಪ್ರಾರ್ಥಿಸ್ತಾ, ಇಂಥ ದೊಡ್ಡ ಕೈಂಕರ್ಯ ಮಾಡಿರುವಂತ, ಭಗವತ್ ಸೇವೆ ಮಾಡಿರುವಂತ, ನೆನ್ಪಿಟ್ಕೊಳ್ಳಿ, ಭಗವಂತನ ಪೂಜೆ ಮಾಡೋದು ಒಂದು ಪಾರ್ಟ್ ಆದ್ರೆ ಎಲ್ಲರೂ ಭಗವಂತನ ಪೂಜೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡೋದಿದೆಯಲ್ಲ, ಅದು ಅದಕ್ಕಿಂತಲೂ ದೊಡ್ಡ ಭಾಗ ಅಂತ ನಾನು ಯಾವಾಗ್ಲೂ ಭಾವಿಸ್ತೀನಿ. ಆ ದೃಷ್ಟಿಯಿಂದ ಅವ್ರು ಮಾಡಿರುವಂತ ಆ ಕಾಯಕ ಬಹಳ ದೊಡ್ಡದ್ದು ಅಂತ ಭಾವಿಸ್ತಾ, ಈ ಕಾಯಕಕ್ಕೆ ಪ್ರೇರಣೆಯಾದ ಎಲ್ಲರಿಗೂ ನಾನು ಶ್ರದ್ಧೆಯಿಂದ ವಂದಿಸ್ತಾ ನನ್ನ ಮಾತುಗಳನ್ನ ತಾಯಿ ಭಾರತೀಯ ಪದತಲಕ್ಕೆ ಸಮರ್ಪಿಸ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.
ಆತ್ಮೀಯರು ಶಾಸ್ತ್ರಿಗಳು ಶಾಸ್ತ್ರಿಗಳು ಯಾಕೋ ಇತ್ತೀಚೆಗೆ ಸ್ವಲ್ಪ ದಪ್ಪ ಆಗ್ತಾ ಇದ್ದಾರೆ. ಮೊದಲು ಶಾಸ್ತ್ರಿಗಳನ್ನ ನಾನು ನೋಡಿದಾಗ ಈಗೇನು ಶಾಸ್ತ್ರಿಗಳಿದ್ರು ಅದ್ರಲ್ಲಿ ಅರ್ಧನೇ ಇದ್ರು. ಆದರೆ ಇತ್ತೀಚೆಗೆ ಸ್ವಲ್ಪ ಪೌಷ್ಟಿಕತೆ ಚೆನ್ನಾಗಿದ್ದಾರೆ, ಶಕ್ತಿಯುತವಾಗಿ ಆಹಾರ ತಗೊಳ್ತಾ ಇದ್ದಾರೆ. ವಿದ್ಯೆ, ಜ್ಞಾನ, ಅದರಲ್ಲಿ ಜೊತೆಗೆ ಆ ಸಂಸ್ಕಾರದ ನಡೆ ನಮ್ಮ ಶಾಸ್ತ್ರಿಗಳಲ್ಲಿ ಸ್ವಲ್ಪನೂ ಕೊರತೆ ಇಲ್ಲ. ಅಂತಹ ಅದ್ಭುತವಾದಂಥ ಜ್ಞಾನ. ತಾವು ಒಬ್ಬ ಮನುಷ್ಯ ತಾನು ಹೀರೋ ಆಗಬೇಕಾದ್ರೆ ಏನು, ಹೀರೋ ಯಾರೂ ಮಾಡೋದಿಲ್ಲ. ಈ ವಿಚಾರ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯುವಕರಿದ್ದೀರಿ, ವಯಸ್ಸಾಗಿರ್ತಕ್ಕಂಥ ಹಿರಿಯರಿದ್ದೀರಿ. ಎಷ್ಟೋ ಜನ ಅಂದುಕೊಳ್ತಾರೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೋಬೇಕು, ನಾನು ಏನೋ ಸಾಧನೆ ಮಾಡಬೇಕು, ಅಥವಾ ನನಗೆ ಯಾರನ್ನ ಸಪೋರ್ಟ್ ಮಾಡಬೇಕು, ನನ್ನ ಹಿಂದೆ ಬೆನ್ನಲ್ಲಿ ಯಾರು ನಿಂತು ಯಾರನ್ನ ನನ್ನ ಮುಂದೆ ತಳ್ಳಬೇಕು ಅಂತ. ಯಾರೂ ತಳ್ಳಲ್ಲ. ಮುಂದೆ ಬಾವಿ ಇರುತ್ತೆ, ಧೈರ್ಯವಾಗಿ ಕಟ್ಟೆ ಮೇಲೆ ನಿಂತ್ಕೋಬೇಕು, ನುಗ್ಗಬೇಕು. ಆ ನುಗ್ಗಿ ಬಾವಿ ಬಿದ್ದಾಗ ನಾವು ಬದುಕಿದ್ರೆ ಈಜ್ತೀವಿ, ಇಲ್ಲ ಅಂದ್ರೆ ಭಗವಂತನ ಪಾದ ಸೇರ್ತೀವಿ. ಅಂತಹ ದಿಟ್ಟ ಧೈರ್ಯತನದಲ್ಲಿ ಬಂದಂತಹವರು ನಮ್ಮ ಶಾಸ್ತ್ರಿ. ಕರೆಕ್ಟಾ ಶಾಸ್ತ್ರಿಗಳೇ?
ಸಾನ್ನಿಧ್ಯ ವಹಿಸ್ತೇನೆ ಅಂತ ನೋಡಿ ಎಂಥ ಮಾತು ಭಗವಂತ ಹೇಳಿದ. ಇಂಥದ್ರೊಳಗೆ ನೀವೆಲ್ಲರೂ ಬಂದು ನಾಗನ ಒಂದು ಏನೋ ನಮ್ಮವ್ರು ಮಾಡಿದ್ರೋ ನಮ್ಮ ಹಿರಿಯರು ಮಾಡಿದ್ರೋ ಏನೋ ಒಂದು ಅಪಚಾರ ಮಾಡಿದ್ರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಕ್ಷೇತ್ರ ಬೇಕಾಗಿತ್ತು. ಅದು ಬೆಂಗಳೂರಂತಹ ಇಂಥ ದೊಡ್ಡ ಸಿಟಿ ಒಳಗಡೆ, ಇಡೀ ಬೆಂಗಳೂರಿನಲ್ಲಿ ಎರಡು ಕೋಟಿ ಜನ ಇದ್ದಾರಂತ ಇವತ್ತು. ಇಡೀ ಆಸ್ಟ್ರೇಲಿಯಾದಲ್ಲಿ ಅಷ್ಟು ದೊಡ್ಡ ಖಂಡದಲ್ಲಿ ಎಷ್ಟು ಜನಸಂಖ್ಯೆ ಇರ್ಬೋದೋ ಅಷ್ಟು ಜನಸಂಖ್ಯೆ ಬರೀ ಬೆಂಗಳೂರಿನಲ್ಲಿ. ಅಂಥದ್ರಲ್ಲಿ ಇಲ್ಲಿ ಸುತ್ತಮುತ್ತ ನಾಗನ ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅತ್ಯುತ್ತಮವಾದಂತಹ ಕ್ಷೇತ್ರ ಬೇಕಾಗಿತ್ತು. ನಾಗನ ದೋಷಗಳಿಗೆ ಮುಕ್ತಿ ಕೊಡಬೇಕು ಅಂತಂದ್ರೆ ಅದು ಮುಕ್ತಿನಾಗನಲ್ಲಿ ಬಂದು ಅವರು ಆ ಸೇವೆಯನ್ನು ಮಾಡಿದ್ರೆ ಆ ಭಗವಂತ ಒಲಿತಾನೆ ಅನ್ನೋದನ್ನ ಇಲ್ಲಿ ಕಂಡುಕೊಂಡಿದ್ದಾರೆ.
ಪುಟ್ಟಣ್ಣ ಕಣಗಾಲ್ ಅವರ ಧರ್ಮಪತ್ನಿ ಲಕ್ಷ್ಮೀ ಕಣಗಾಲ್. ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಈ ಸಭಾ ಕಾರ್ಯಕ್ರಮ.
ಸಾಧನೆ ಮಾಡೋದು, ಧ್ಯಾನ ಮಾಡೋದು, ಉಪಾಸನೆ ಮಾಡೋದು, ಯೋಗ ಮಾಡೋದು ಇದೆಲ್ಲ ಆಗುದಿಲ್ಲ. ಅದಕ್ಕಾಗಿಯೇ ಸೀಮಿತವಾದಂತಹ ಒಂದು ಸ್ಥಳ ಇದ್ದರೆ ಅಲ್ಲಿ ಬಂದು ನೆಮ್ಮದಿಯಿಂದ ಅವನ ಚಿಂತನೆಯನ್ನ, ಅವನ ಧ್ಯಾನವನ್ನ, ಅವನ ಸೇವೆಯನ್ನ ಮಾಡಿದಾಗ ಮನಸ್ಸು ತೃಪ್ತಿಯಾಗತ್ತೆ, ಜನ್ಮ ಸಾರ್ಥಕ ಆಗತ್ತೆ.